Hi hello friends, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಎಲ್ಲೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಾನು ಮತ್ತಿಕೆರೆಗೆ ಹೋಗ್ತಾ ಇದ್ದೀನಿ. ಬ್ಯಾಂಗ್ಳೂರಲ್ಲಿ ನಮ್ಮ ಸಿಸ್ಟರ್ ಜೊತೆ ಹೋಗ್ತಾ ಇದ್ದೀನಿ. ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಸತ್ಯನಾರಾಯಣ ಪೂಜೆ ಮತ್ತು ಗಣಹೋಮ ಮತ್ತು ಮಹಾಮೃತ್ಯುಂಜಯ ಮಂತ್ರ. ಇದನ್ನು ನಮ್ಮ ಆಂಟಿಯವರು, ಅಂದರೆ ಲಾಸ್ಟ್ ಚಿಕ್ಕಿ ಇದ್ದಾರೆ, ಅವರು 7ನೇ ಆಂಟಿ ನನಗೆ. ಅವರು ಮತ್ತಿಕೆರೆಯಲ್ಲಿದ್ದಾರೆ. ಅವರು ಒಂದು ಈಶ್ವರನ ದೇವಸ್ಥಾನ, ಪಾರ್ವತಿ ಮತ್ತು ಈಶ್ವರನ ದೇವಸ್ಥಾನದಲ್ಲಿ ಪೂಜೆನ ಇಟ್ಕೊಂಡಿದ್ದಾರೆ. ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಮಹಾಮೃತ್ಯುಂಜಯ ಮಂತ್ರ, ಗಣಹೋಮ ಮತ್ತು ಸತ್ಯನಾರಾಯಣ ಪೂಜೆ ಎಲ್ಲ ಪೂಜೆಗೂ ಯಾಕೆ ಹೋಗಬೇಕು ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸತ್ಯನಾರಾಯಣ ಸ್ವಾಮಿ ಅಂದರೆ ಯಾರು? ಫಸ್ಟಿಗೆ ಸತ್ಯನಾರಾಯಣ ಅಂದರೆ ವಿಷ್ಣುವಿನ ಅವತಾರ. ಸಂಸ್ಕೃತದಲ್ಲಿ ಸತ್ಯ ಅಂದರೆ ಸತ್ಯ ಮತ್ತು ನಾರಾಯಣ ಅಂದರೆ ಭೂಮಿ ಮೇಲಿನ ವಿಷ್ಣುವಿನ ಅವಳಿ ಸಹೋದರನ ರೂಪ ಮತ್ತು ನಾರಾಯಣ ಅಂದರೆ ಅತ್ಯುನ್ನತ ಜೀವಿ ಎಂದು ಕೂಡ ಅರ್ಥ ಆಗುತ್ತೆ. ಒಟ್ಟಿಗೆ ಸತ್ಯನಾರಾಯಣ ಎಂದರೆ ಸತ್ಯದ ಸಾಕಾರವಾಗಿರುವ ಅತ್ಯುನ್ನತ ಜೀವಿ ಎಂದರ್ಥ. ಜನರು ತಮ್ಮ ವೃತ್ತಿ ಬೆಳವಣಿಗೆ, ವ್ಯವಹಾರ, ಆಶೀರ್ವಾದ, ಯಶಸ್ಸನ್ನು ಪಡೆಯಲು ಭಗವಾನ್ ಶ್ರೀ ಸತ್ಯನಾರಾಯಣನ ಪೂಜಿಸ್ತಾರೆ. ಮತ್ತು ಈ ಪೂಜೆನ ಸಾಮಾನ್ಯವಾಗಿ ಗೃಹ ಪ್ರವೇಶ, ಮದುವೆ, ನಾಮಕರಣ ಮತ್ತು ಹೊಸದಾಗಿ ಏನಾದರೂ ವ್ಯವಹಾರ ಪ್ರಾರಂಭಿಸಿದರೆ ಅಥವಾ ಉದ್ಯೋಗ ಸಿಕ್ಕಿದ್ರೆ, ಒಳ್ಳೆಯದಾದರೆ ಅಂಥ ಸಂದರ್ಭಗಳಲ್ಲಿ ಮಾಡೋದೇ ಹೆಚ್ಚು. ಇನ್ನು ಸತ್ಯನಾರಾಯಣ ಪೂಜೆ ಯಾವಾಗ ಮಾಡ್ಬೋದು ಅಂತ ಕೇಳೋದಾದರೆ, ಸತ್ಯನಾರಾಯಣ ಪೂಜೆಯನ್ನು ಯಾವುದೇ ಹುಣ್ಣಿಮೆಯ ದಿನದಂದು ಅಂದರೆ ಪೌರ್ಣಮಿ ದಿನದಂದು ಮಾಡಬಹುದು. ಆದರೆ ಏಕಾದಶಿ ದಿನಗಳಲ್ಲಿ ವ್ರತವನ್ನು ಮಾಡಲು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಸಾಮಾನ್ಯವಾಗಿ ಏಕಾದಶಿ ದಿನವು ಅಮಾವಾಸ್ಯೆ ಅಥವಾ ಪೌರ್ಣಿಮೆಯ ನಂತರ 11ನೇ ದಿನದಂದು ಬರುತ್ತೆ. ಆವಾಗ ಸತ್ಯನಾರಾಯಣ ಪೂಜೆ ಮಾಡೋದಕ್ಕೆ ಒಳ್ಳೆ ದಿನ ಅಂತ ಹೇಳ್ಬೋದು. ಆದರೆ ಮನೆಯನ್ನು ಖರೀದಿಸುವಾಗ, ಹೊಸ ಮನೆಗೆ ಪ್ರವೇಶಿಸುವಾಗ, ಕೆಲವು ಆಸ್ತಿಯನ್ನು ಖರೀದಿಸುವಾಗ, ಹೊಸ ಉದ್ಯಮವನ್ನು ಪ್ರಾರಂಭಿಸಿದಾಗ, ಉದ್ಯೋಗವನ್ನು ಪಡೆಯುವಾಗ, ಮನೆಯಲ್ಲಿ ಮದುವೆ ಮಾಡಿದಾಗ ಅಥವಾ ಮಗುವಿನ ಜನನದ ಸಂದರ್ಭದಲ್ಲಿ ಯಶಸ್ಸನ್ನು ಗುರುತಿಸಲು ಅಥವಾ ಯಶಸ್ಸನ್ನು ಮತ್ತೆ ಆ ಯಶಸ್ಸು ಹಾಗೇ ಇರಲಿ ಅಂತ ಹೇಳಿಬಿಟ್ಟು ಈ ಸತ್ಯನಾರಾಯಣ ಪೂಜೆಯನ್ನು ಮಾಡಬಹುದು. ಮತ್ತು ಪ್ರತಿಕೂಲತೆಗಳನ್ನು ತಟಸ್ಥವಾಗಿ ಗೊಳಿಸಲು ಮತ್ತು ದೈವಿಕ ಹಸ್ತಕ್ಷೇಪದೊಂದಿಗೆ ಯಾವುದೇ ತೊಂದರೆಗಳನ್ನು ನಿವಾರಿಸಲು ಕೂಡ ಇದನ್ನು ಸಾಮಾನ್ಯವಾಗಿ ನಡೆಸಲಾಗುತ್ತದೆ. ಮತ್ತು ಸತ್ಯನಾರಾಯಣ ಪೂಜೆನ ಏಕೆ ಮಾಡಲಾಗುತ್ತದೆ ಅಂತ ಎಲ್ಲರಿಗೂ ಕ್ವಶನ್ ಇದ್ದೇ ಇರುತ್ತೆ. ಅದಕ್ಕೆ ಮನೆಯಲ್ಲಿನ ಸತ್ಯನಾರಾಯಣ ಪೂಜೆಯನ್ನು ಮಾಡೋದ್ರಿಂದ ಹೆಚ್ಚಿನ ಯಶಸ್ಸು ಸಿಗುತ್ತದೆ ಎಂದು ನಂಬಿಕೆ ಇದೆ. ಈ ಪೂಜೆಯನ್ನು ಮಾಡುವ ಜನರು ತಮ್ಮ ಗುರಿಗಳನ್ನು ಸುಲಭವಾಗಿ ಸಾಧಿಸಬಹುದು.
ಮತ್ತು ಎಲ್ಲರ ಮತ್ತು ಈ ಪೂಜೆ ಮಾಡಿದವರ ಆಕಾಂಕ್ಷೆಗಳೆಲ್ಲ ಪೂರೈಸುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈ ಪೂಜೆಯಲ್ಲಿ ಪಾಲ್ಗೊಳ್ಳುವುದು ವ್ಯಕ್ತಿಗಳ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕೂಡ ಸುಧಾರಿಸುತ್ತೆ ಅಂತ ಎಲ್ಲರೂ ನಂಬಿದ್ದಾರೆ. ಅಂದರೆ ಯಾವುದಾದ್ರೂ ಮಾನಸಿಕ ಆಗಿರ್ಬೋದು, ಈ ಪೂಜೆಗಳಲ್ಲಿ ಆ ಕತೆ ಕೇಳಿದವ್ರಿಗೂ ಹೇಳ್ದವ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಈ ಪೂಜೆನ ಒಟ್ಟಿಗೆ ಕುಟುಂಬದಿಂದ ಮಾಡೋದ್ರಿಂದ ಕುಟುಂಬದ ಸಮೃದ್ಧಿ ಹೆಚ್ಚುತ್ತೆ. ಮತ್ತು ಇದನ್ನು ಹೊಸದಾಗಿ ಮದುವೆ ಆಗಿರೋರು ಮತ್ತು ಹಿಂದಿನ ಜನ್ಮದಲ್ಲಿ ಏನಾದರೂ ಪಾಪ ಮಾಡಿದರೆ ಎಲ್ಲ ಕೂಡ ತೆಗೆದು ಹಾಕುತ್ತೆ ಈ ಪೂಜೆ ಮಾಡೋದ್ರಿಂದ. ಮತ್ತು ಮಗು ಹುಟ್ಟುವಾಗ ಅಥವಾ ನಾಮಕರಣ ಇಂಥ ಸಂದರ್ಭಗಳಲ್ಲಿ ಮಾಡ್ತಾರೆ. ಆದರೆ ಮನೆಯಲ್ಲಿ ದುಷ್ಟಶಕ್ತಿ ಏನಾದರೂ ನಿಮಗೆ ಇದೆ ಅನಿಸಿದ್ರೆ ಅಥವಾ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗ್ತಾಯಿದೆ, ನಷ್ಟ ಆಗ್ತಾಯಿದೆ, ಆರ್ಥಿಕ ನಷ್ಟ ಇದೆ, ವ್ಯವಹಾರ ಸರಿಯಾಗಿ ಆಗ್ತಾಯಿಲ್ಲ ಅಂದಾಗೂ ಕೂಡ ನಿಮಗೆ ಇಷ್ಟ ಬಂದಾಗ ಹೋಗಿ ನಾವು ಪೂಜೆ ಕೂಡ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ಯಾವುದೇ ರೀತಿ ಇಲ್ಲ. ಯಾವುದೇ ಸಂದರ್ಭದಲ್ಲೂ ನಿಮಗೆ ಮನಸ್ಸಿನಲ್ಲಿ ಏನಾದರೂ ಗೊಂದಲ ಇದ್ದರೆ, ಆರೋಗ್ಯದ ಸಮಸ್ಯೆ ಇದ್ದರೆ, ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿಲ್ಲ ಅಂದರೆ ಎಲ್ಲ ಟೈಮಲ್ಲೂ ಈ ಸತ್ಯನಾರಾಯಣ ಪೂಜೆ ಮಾಡೋದ್ರಿಂದ ನಮ್ಮ ಕಷ್ಟ ನಷ್ಟಗಳನ್ನೆಲ್ಲ ತೊಡೆದು ಹಾಕುತ್ತೆ ಅನ್ನೋದು ಕೂಡ ನಂಬಿಕೆ ಇದೆ. ಇನ್ನು ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಹೇಗೆ ಮಾಡ್ಬೋದು ಅಂತ ನೋಡೋದಾದರೆ, ಪೂಜೆ ಸಾಮಾನ್ಯವಾಗಿ ಗಣೇಶನ ಪ್ರಾರ್ಥನೆ ಮಾಡಿ ಪ್ರಾರಂಭಿಸ್ತಾರೆ. ಯಾಕೆ ಅಂತ ಅಂದರೆ ಗಣೇಶನ ಪೂಜೆ ಮಾಡೋದ್ರಿಂದ ಈ ಪೂಜೆಯನ್ನು ತಪ್ಪಾಗಿ ಏನಾದರೂ ನಿರ್ವಹಿಸ್ತಾ ಇದ್ದರೆ ಅಥವಾ ತಪ್ಪಾಗಿ ಎಲ್ಲೋ ಒಂದು ಏನಾದರೂ ಪ್ರಾಬ್ಲಮ್ ಆಗಿ ಸುಮ್ಮನೆ ಅದನ್ನು ನೆರವೇರಿಸೋ ಥರ ನೀವು ಮಾಡ್ತಾ ಇದ್ದಂದರೆ ಯಾವುದಾದ್ರೂ ಅಡೆತಡೆಗಳು ಇದ್ದರೂ ಕೂಡ ನಿವಾರಿಸುತ್ತೆ ಅಂತ ಇದನ್ನು ಫಸ್ಟಿಗೆ ಗಣಪತಿ ಪೂಜೆ ಮಾಡ್ತಾರೆ. ಈ ಪೂಜೆಯ ಮುಂದಿನ ಹಂತವೆಂದರೆ ನವಗ್ರಹಗಳನ್ನು ಅವರ ಸಹಚರರು ಮತ್ತು 8 ದಿಕ್ಪಾಲಕರ ಆಹ್ವಾನೆ ಅಂತ ಹೇಳಿ ನವಗ್ರಹ ಪೂಜೆ ಮಾಡ್ತಾರೆ. ನಂತರ ಶ್ರೀ ಸತ್ಯನಾರಾಯಣ ಪೂಜೆಯ ವಿವಿಧ ನಾಮಗಳನ್ನು ಪಠಿಸುವ ಮೂಲಕ ಸತ್ಯನಾರಾಯಣ ದೇವರಿಗೆ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಪ್ರಾರಂಭ ಮಾಡ್ತಾರೆ. ಇನ್ನೊಂದು ಪ್ರಮುಖ ವಿಭಾಗವೆಂದರೆ ಸತ್ಯನಾರಾಯಣ ಕತೆ ಓದುವಿಕೆ, ಆಚರಣೆಗಳು, ಪ್ರಸಾದದ ಮಹತ್ವಗಳೊಂದಿಗೆ ಜನರು ಈ ಪೂಜೆಯನ್ನು ಮಾಡಲು ಮರೆತಾಗ ಸಂಭವಿಸುವ ಯಾವುದೇ ಅನಾಹುತಗಳು, ಏನಾದರೂ ಮಾಡಬೇಕಾದ್ರೆ ಪ್ರಸಾದ ಕೊಡುವುದು, ಇನ್ನೇನಾದರೂ ಅಡೆತಡೆಗಳು ಇತ್ತು ಅಂದರೂ ಕೂಡ ಪ್ರಯೋಜನಗಳ ಜೊತೆಗೆ ಪೂಜೆಯ ಫಲವನ್ನು, ಮೂಲವನ್ನು ಈ ಕಥವು ಒತ್ತಿ ಹೇಳುತ್ತದೆ. ಅಂತಿಮವಾಗಿ ಪೂಜೆಯ ಆರತಿ ಮತ್ತು ಪ್ರಸಾದದೊಂದಿಗೆ ಹೂಗಳೊಂದಿಗೆ ಕೊನೆಗೊಳ್ಳುತ್ತದೆ. ಸತ್ಯನಾರಾಯಣ ಪೂಜೆದ ಕಥೆನ ಓದಬೇಕು ಅಂತ ಅಂದರೆ ನಾವು ಆ ಬುಕ್ಕನ್ನು ತಗೊಂಡು ಓದುವಾಗ ಏನಾದರೂ ಅಡಚಣೆಗಳು, ಅನಾಹುತಗಳು ಯಾವ ರೀತಿ ಮಾಡಲಿಲ್ಲ ಅಂದರೆ ಏನು ಕರ್ಮಫಲ ಇದೆ, ಹಿಂದಿನ ಜನ್ಮದಲ್ಲಿ ನಾವು ಏನು ಮಾಡಿರ್ತೀವಿ ಅದು ನಮಗೆ ಕಾಡ್ತಾ ಇರೋದ್ರಿಂದ ಅದರಿಂದ ನಾವು ಆ ದುಷ್ಟಶಕ್ತಿಗಳಾಗಲಿ ಅಥವಾ ಹಿಂದಿನ ಜನ್ಮದ ಪಾಪಕರ್ಮಗಳಾಗಲಿ ಅದನ್ನು ನಾವು ನಿವಾರಣೆ ಮಾಡ್ಕೊಳ್ಳೋಕ್ಕೋಸ್ಕರನೂ ಕೂಡ ಸತ್ಯನಾರಾಯಣ ಪೂಜೆನ ಮನೆಯಲ್ಲಿ ಮಾಡಬೇಕು. ಕೆಲವ್ರು ಏನು ಮಾಡ್ತಾರೆ, ಹಣ ಖರ್ಚಾಗುತ್ತೆ, ದುಡ್ಡು ಖರ್ಚಾಗುತ್ತೆ, ಹೋಮ ಹೋಮನಗಳು ಮಾಡಿದ್ರೆ ನಮ್ಮದು ದುಡ್ಡು ಇದಾಗತ್ತೆ ಅಂತ ಕೆಲವರು ಯಾವುದೇ ರೀತಿ ಶುಭ ಕಾರ್ಯಗಳನ್ನು ಮಾಡೋಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಹಾಗೆ ಮಾಡೋದು ಇದಕ್ಕೇನು ನಾವು ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತ ಏನಿಲ್ಲ. ಚಿಕ್ಕದಾಗಿ ಕುಟುಂಬ, ತಮ್ಮ ತಮ್ಮ ಕುಟುಂಬದವರು ಮನೆಯಲ್ಲಿ ನೀವೇ ಕೂಡ ಸತ್ಯನಾರಾಯಣ ಪೂಜೆನ ಕೂಡ ಮಾಡಬಹುದು. ಆದರೆ ಪೂಜೆ ಮಾಡೋಕ್ಕೆ ನಮಗೆ ದೇವ್ರ ಮೇಲೆ ನಂಬಿಕೆ ಇರಬೇಕು ಅಷ್ಟೇ. ಯಾವುದೇ ಒಂದು ನಮಗೆ ವ್ಯವಹಾರ ಆಗ್ತಾಯಿಲ್ಲ, ಒಂದು ಏಳಿಗೆ ಆಗ್ತಾಯಿಲ್ಲ, ಮನೆ ಅಭಿವೃದ್ಧಿ ಆಗ್ತಾಯಿಲ್ಲ, ಮಕ್ಕಳು ಓದ್ತಾ ಇಲ್ಲ, ಅಥವಾ ಮದುವೆಯಾಗಿ ಇದ್ರೂ ಕೂಡ ಜೀವನ ಚೆನ್ನಾಗಿಲ್ಲ ಅಂದಾಗ ಸತ್ಯನಾರಾಯಣ ಪೂಜೆ, ಗಣಹೋಮ ಮತ್ತು ಮಹಾಮೃತ್ಯುಂಜಯ ಮಂತ್ರ ಆಗಿರ್ಬೋದು, ಮಹಾಮೃತ್ಯುಂಜಯ ಹೋಮ ಆಗಿರ್ಬೋದು, ಮತ್ತು ನವಗ್ರಹ ಶಾಂತಿ, ಈ ರೀತಿ ಕಾರ್ಯಗಳನ್ನು ಮಾಡೋದ್ರಿಂದ ನಮ್ಗೆ ಯಾವುದೇ ಅಡೆತಡೆಗಳಾಗ್ಬೋದು, ನಮ್ಮ ಯಶಸ್ಸು ಅಡೆತಡೆ ಇದ್ದಾದರೂ ಇದ್ದರೆ ನಿವಾರಣೆ ಆಗುತ್ತೆ ಅಂತ ಕೂಡ ನಂಬಿಕೆ ಇದೆ. ಸೊ ಯಾರ್ಯಾರೆಲ್ಲ ಇನ್ನೂ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ಕೂಡ ಮಾಡಿಲ್ಲ, ಈ ರೀತಿ ಹೋಮ ಪೂಜೆ ಯಾವುದಾದ್ರೂ ಮಾಡಿಲ್ಲ ಅಂದರೂ ಕೂಡ ನೀವು ಸ್ವಲ್ಪ ಅನುಕೂಲ ಮಾಡಿಕೊಂಡು ಚಿಕ್ಕದಾಗೇ ಆಗಲಿ ನಿಮ್ಮ ನಿಮ್ಮ ಕುಟುಂಬದ ಸದಸ್ಯರನ್ನು ಕರೆದು ಒಂದು ಸಿಂಪಲ್ಲಾಗಿ ಪೂಜೆ ಮಾಡಿ, ಪುರೋಹಿತರನ್ನ ಕರೆದು ಸತ್ಯನಾರಾಯಣ ಪೂಜೆ ಮಾಡಿ ಮನೆಯಲ್ಲೇ ಆ ನೈವೇದ್ಯ ಮಾಡಿಬಿಟ್ಟು ಒಂದು 100 ಜನ ಆಗಲಿ, ಒಂದು 200 ಜನ ಆಗಲಿ, ಒಂದು 50 ಜನಕ್ಕೆ ಆಗಲಿ ಊಟನ ಹಾಕೋದ್ರಿಂದ ನಿಮ್ಮ ಕಷ್ಟಗಳನ್ನು ಕತೆ ಕೇಳಿಬಿಟ್ಟು ಪ್ರಸಾದ ಕೊಡೋದ್ರಿಂದ ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ಕೋಬಹುದು ಅಂತ ನನಗೂ ಕೂಡ ನಂಬಿಕೆ ಇದೆ. ಯಾಕಂದರೆ ನನ್ನ ಮದುವೆ ಆದಾಗಿಂದ ಯಾವುದೇ ರೀತಿ ಶುಭ ಕಾರ್ಯ ಆಗಿಲ್ಲ, ಅದರಿಂದ ಏನೋ ಸಮಸ್ಯೆಗಳು ಬರ್ತಾಯಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಬಟ್ ಇವಾಗ ನಾವಿರೋ ಅಂಥ ಮನೇನ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಮನೆಗೆ ಹೋದಾಗ ಸತ್ಯನಾರಾಯಣ ಪೂಜೆ, ಗಣಹೋಮ, ಮಹಾಮೃತ್ಯುಂಜಯ ಹೋಮ ಮತ್ತು ಈಶ್ವರನ ಪೂಜೆ ಎಲ್ಲ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಗಲಿಲ್ಲ ಅಂದರೂ ಕೂಡ ನಾನು ಯಾವುದಾದ್ರೂ ಒಂದು ಟೆಂಪಲಲ್ಲಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಗಂಡ ಮನೆಯವರು ಕೂಡ ಯಾವುದೇ ರೀತಿ ಪೂಜೆ ಮಾಡಿಸಿಲ್ಲ. ಬಟ್ ಬೇರೆ ಪೂಜೆ ಎಲ್ಲ ನಾವು ಮಾಡಿಸೋದಕ್ಕಂತ ಹೋಗಿ ತಿಥಿ ಕಾರ್ಯ ಆ ಕಾರ್ಯ ಈ ಕಾರ್ಯ ಎಲ್ಲ ಮಾಡಿಸ್ತಾರೆ. ಮೇಯ್ನು ನಮಗೆ ಸತ್ಯನಾರಾಯಣ ಪೂಜೆ, ಗಣಹೋಮ ಈ ಥರ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೀನಿ, ಆಸೆ ಇದೆ. ಖಂಡಿತ ಮಾಡಿ ನಾನು ಅದನ್ನು ವ್ಲಾಗ್ ಕೂಡ ಮಾಡಿ ನಾನು ನಿಮಗೆ ಪೋಸ್ಟ್ ಮಾಡ್ತೀನಿ ಯೂಟ್ಯೂಬಲ್ಲಿ, ನೋಡೋರಂತೆ. ಸೊ ಸತ್ಯನಾರಾಯಣ ಪೂಜೆಯಿಂದ ಏನೇನು ಎಲ್ಲ ಅನುಕೂಲ ಇದೆ ಅಂತ ಕೇಳಿದ್ದೀರಲ್ಲ, ಬಟ್ ಇಲ್ಲಿ ಸತ್ಯನಾರಾಯಣ ಪೂಜೆ ಕಥೆನ ನಾನಿಲ್ಲಿ ಓದೋದು ತಪ್ಪು. ಸತ್ಯನಾರಾಯಣ ಪೂಜೆನ ನೀವು ಯಾವ ಸಂದರ್ಭದಲ್ಲಿ ಮಾಡ್ತೀರಾ ಆವಾಗ ಕೇಳಿದ್ರೇ ಒಳ್ಳೆಯದು. ಸತ್ಯನಾರಾಯಣ ಕಥೆನ ಓದಬೇಕು ಅಂತ ಅಂದರೆ ತುಂಬ ಮನಸ್ಸಿಂದ ಮಡಿ ಮೈಲಿಗೆ ಇರಬಾರ್ದು. ಸೊ ಅದನ್ನು ಕಥೆಯನ್ನು ಯಾವಾಗ ಓದ್ತೀರೋ, ಯಾವ ಪೂಜೆಯಲ್ಲಿ ನೀವು ಅಟೆಂಡ್ ಆಗ್ತೀರೋ, ಕೇಳಿದವ್ರಿಗೂ ಮಾಡಿದವ್ರಿಗೂ ಒಳ್ಳೇದಾಗತ್ತೆ. ಆದರೆ ನಾವೇ ನಮ್ಮ ಮನೆಯಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು, ಅಥವಾ ದೇವಸ್ಥಾನದಲ್ಲಿ ಮಾಡಿಸಿದ್ರು ಕೂಡ ಇನ್ನೂ ಒಳ್ಳೆಯದು. ಸೊ ಯಾರ್ಯಾರೆಲ್ಲ ಇನ್ನೂ ಯಾವುದೇ ಒಂದು ಸತ್ಯನಾರಾಯಣ ಪೂಜೆ ಮಾಡಿಲ್ಲ, ಗಣಹೋಮ ಮಾಡಿಲ್ಲ, ಅಥವಾ ಮನೆ ಅಭಿವೃದ್ಧಿಗೋಸ್ಕರ, ಯಶಸ್ಸಿಗೋಸ್ಕರ ಮತ್ತು ಒಂದು ಮನೆ ಕಟ್ಟೋದಾಗಲಿ ಏನಾದರೂ ನೀವು ಅಂದ್ಕೊಂಡಿದ್ರೆ ಆ ಕಾರ್ಯ ಖಂಡಿತ ನೆರವೇರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಆಗಲಿ ಅಥವಾ ಟೆಂಪಲಲ್ಲಾಗಲಿ ಸತ್ಯನಾರಾಯಣ ಪೂಜೆ ಮಾಡಿಸಿ ನಿಮ್ಮ ಕುಟುಂಬದ ಸದಸ್ಯರು, ಸ್ನೇಹಿತರು ಅಥವಾ ನಿಮ್ಮ ಕಂಪನಿಯವರು, ಆಫೀಸಲ್ಲಿ ಮಾಡ್ತಾ ಇರೋ ಎಲ್ಲರನ್ನೂ ಕರೆದು ಪ್ರತಿಯೊಬ್ರಿಗೂ ಆಹ್ವಾನ ಮಾಡಿ ಅವರಿಗೆ ಸತ್ಯನಾರಾಯಣ ಪೂಜೆ ಕಥೆಯ ನೀತಿ ಮತ್ತು ಅದಕ್ಕೆ ಯಾಕೆ ಆಚರಿಸ್ತಾರೆ ಅನ್ನೋದನ್ನು ಪುರೋಹಿತರು ಹೇಳ್ತಾರೆ. ಆ ಕಥೆನ ಕೇಳಿದವ್ರಿಗೂ ಹೇಳ್ದವ್ರಿಗೂ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಪೂಜೆ ಮಾಡಿ ಪ್ರಸಾದ ಹಂಚಿದವ್ರಿಗೂ ತುಂಬಾ ಅವರು ಐಶ್ವರ್ಯವಂತರು ಆಗ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಮತ್ತು ಎಲ್ಲ ಜೀವನದಲ್ಲಿ ಇರೋ ಬರೋ ಅಂಥ ಕಷ್ಟ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಕೂಡ ನಂಬಿಕೆ ಇದೆ. ಸೊ ಯಾರ್ಯಾರೆಲ್ಲ ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂತಿಂತೀರ, ನೀವು ಒಂದು ದಿನ ಅನುಕೂಲ ಮಾಡಿಕೊಂಡು ಈ ಪೂಜೆಗೆ ಒಂದೇ ದಿನದಲ್ಲಿ ನೀವು ಪೂಜೆ ಎಲ್ಲ ಮಾಡಿ ಇದು ಮಾಡ್ಕೊಬೋದು. ಇದಕ್ಕೆ ಖರ್ಚಾಗುತ್ತೆ ಅಥವಾ ದುಡ್ಡಿಂದು ಸಮಸ್ಯೆ ಇದೆ ಅಂತ ಹೇಳಿ ಎಲ್ಲ ನೀವು ಮುಂದಕ್ಕೆ ಹಾಕ್ಕೊತ ಹೋಗೋಕ್ಕೆ ಹೋಗಬೇಡಿ. ಯಾವುದೇ ಒಂದು ನಮಗೆ ಯಶಸ್ಸು ಸಿಗಬೇಕು ಅಂತ ಅಂದರೆ ಎಲ್ಲದಕ್ಕೂ ಒಂದು ಕಾರಣ ಇದ್ದೇ ಇರುತ್ತೆ. ಯಾಕೆ ಆಗ್ತಾಯಿಲ್ಲ, ಯಾಕೆ ಹಿಂದಿನ ಜನ್ಮದ ಪಾಪ ಏನಾದರೂ ಇದೆಯಾ? ಸೊ ಅದು ಯಾರಿಗೂ ಗೊತ್ತಿಲ್ಲ. ಆದರೆ ಈ ಸತ್ಯನಾರಾಯಣ ಕಥೆಯಲ್ಲಿ ತುಂಬಾ ನೀತಿ ಇದೆ. ಅದನ್ನು ನೀವು ಕೇಳಿದಾಗ್ಲೇ ಗೊತ್ತಾಗತ್ತೆ ಯಾಕೆ ಮಾಡಬೇಕು ಮತ್ತು ಮಾಡಿದರೆ ಏನೇನು ಫಲ ಸಿಗುತ್ತೆ ಅನ್ನೋದು ಕೂಡ ಆ ಕಥೆಯಲ್ಲಿ ಇದೆ. ಸತ್ಯನಾರಾಯಣ ಪೂಜೆ, ಗಣಹೋಮ, ಮಹಾಮೃತ್ಯುಂಜಯ ಮಂತ್ರ, ಮಹಾಮೃತ್ಯುಂಜಯ ಹೋಮ. ಸೊ ಈ ರೀತಿ ಎಲ್ಲ ಪೂಜೆಗಳು ಯಾವ್ಯಾವ ಇದೆ, ನಿಮಗೆ ಟೈಮ್ ಸಿಕ್ಕಾಗ ಒಂದೊಂದು ಹೋಮ ಒಂದೊಂದು ದಿನ ಕೂಡ ಇಟ್ಕೊಂಡು ಮಾಡ್ಬೋದು. ಆದರೆ ಗಣಪತಿ ಪೂಜೆ ಅಂತೂ ಮಾಡೇ ಮಾಡ್ತಾರೆ. ಯಾವುದೇ ಒಂದು ಕಾರ್ಯದಲ್ಲಿ ಮಾಡೋವಾಗ ಗಣಹೋಮ ಮಾಡೇ ಮಾಡ್ತಾರೆ. ಗಣಹೋಮ ಮತ್ತು ಸತ್ಯನಾರಾಯಣ ಪೂಜೆ ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಈ ಹೋಮ ಹವನಗಳಲ್ಲಿ ನಾವು ಪಾಲ್ಗೊಳ್ಳೋದ್ರಿಂದ ನಮಗೂ ಇರೋವಂಥ ಮಾನಸಿಕ ಅಥವಾ ದೈಹಿಕ ಆರೋಗ್ಯ ಸಮಸ್ಯೆಗಳಿದ್ದರೆ ಪರಿಹಾರ ಆಗುತ್ತೆ ಅಂತ ಕೂಡ ನಾವು ತಿಳ್ಕೊಂಡು ನಂಬಿಕೆಯಿಂದ ನಾವು ಎಲ್ಲದಕ್ಕೂ ಅಟೆಂಡ್ ಮಾಡಬೇಕು. ಸೊ ಸತ್ಯನಾರಾಯಣ ಪೂಜೆಗೆ ನಾನು ನಮ್ಮ ಆಂಟಿ ಮನೆಗೆ ಹೋಗಿದ್ವಿ. ಮತ್ತು ಇದು ಬಂದು ಅವರ ಮನೇಲಿ ಮಾಡಿರಲಿಲ್ಲ, ಅಲ್ಲಿ ಈಶ್ವರ ಪಾರ್ವತಿ ದೇವಸ್ಥಾನ ಇದೆ ಮತ್ತಿಕೆರೆಯಲ್ಲಿ. ಆ ದೇವಸ್ಥಾನದಲ್ಲಿ ಈ ಪೂಜೆನ ಮಾಡಿಸಿದ್ರು. ಆ ಪೂಜೆಗೆ ನಮ್ಮ ಆಂಟಿಯವರೆಲ್ಲ ಬಂದಿದ್ದರು. ಅಂದರೆ ನಮ್ಮ ಚಿಕ್ಕಮ್ಮಂದಿರು, ನಮ್ಮಮ್ಮ ಫಸ್ಟ್ನೇಯವರು. ಟೋಟಲ್ 7 ಜನ ಅಕ್ಕ ತಂಗೀರು. ನಮ್ಮಮ್ಮನೇ ಮೊದಲನೆಯವರು. ಇನ್ನು 6 ಜನ ತಂಗಿದಿರಿದ್ದಾರೆ. ಅದರಲ್ಲಿ 5 ಜನ ಇಲ್ಲಿ ಸಿಕ್ಕಿದ್ರು. ಮೀನ್ಸ್ 5 ಜನ ಭೇಟಿ ಮಾಡಿದ್ದೆ. ಆ 5 ಜನನೂ ಕೂಡ ಪರಿಚಯ ಮಾಡಿಕೊಡ್ತೀನಿ ನೋಡಿ ಈಗ.
ನೋಡಿ, ಇವರೇ ನನ್ನ ಲಾಸ್ಟ್ ಚಿಕ್ಕಮ್ಮ. ಇವ್ರ ಹೆಸರು ಶಶಿಕಲಾ ಅಂತ. ಇವರೇ ಇಲ್ಲಿ ಪೂಜೆ ಮಾಡಿಸಿದ್ದು. ಸೊ ಓಕೆನಾ? ಇನ್ನು ಮುಂದಕ್ಕೆ 5 ಜನ ಸಿಕ್ಕಿದ್ದಾರೆ ಅಲ್ವಾ, ಅದರಲ್ಲಿ ಇವರೊಬ್ಬರು. ಇನ್ನು ಒಬ್ಬರು ಇನ್ನೊಬ್ರು ಬಂದಿಲ್ಲ, ತುಮಕೂರಲ್ಲಿದ್ದಾರೆ ಅವರು. ನೋಡ್ಬೋದು ನೀವು ಸತ್ಯನಾರಾಯಣ ಪೂಜೆ ಮಾಡಿರೋದು ಫೋಟೋ ಮತ್ತು ವಿಡಿಯೋ ಸಿಂಪಲ್ಲಾಗಿ ತೊಗೊಂಡಿದ್ದೀನಿ. ಹೋಮ ಎಲ್ಲ ಮಾಡಿದ್ದೆಲ್ಲ ನಾನು ತೊಗೊಳ್ಲಿಕ್ಕಾಗಲಿಲ್ಲ. ಸೊ ನೋಡ್ಬೋದು ನೀವು ಸತ್ಯನಾರಾಯಣ ಪೂಜೆ ಎಲ್ಲಿ ಯಾರ್ಯಾರು ಬಂದಿದ್ದರು ಅಂತ ನೋಡಿ. ಫಸ್ಟ್ನೇವರು ಶಶಿಕಲಾ, ಮತ್ತು ಶಿವರಂಜಿನಿ, ರಮಾಮಣಿ, ಸರೋಜ, ರಾಧಾ ಮತ್ತು ನಾನು. ಸೊ ಟೋಟಲ್ ಒಂದು ಫೋಟೋ ತೊಗೊಂಡೆ. ಮತ್ತೀಗ ಅವರೇ.
ಹಾಯ್ ಫ್ರೆಂಡ್ಸ್, ನೋಡಿ ಇವರೆಲ್ಲ ನನ್ನ ಚಿಕ್ಕಮ್ಮಂದಿರು, 5 ಜನ ಅವರು.
ಇವಳನ್ನ ಎತ್ತಿ ಬೆಳೆಸೋರು. ಇವಳನ್ನ ಬರ್ತೀನಯ್ಯ ಅಂತ ಕರ್ಕೊಂಡು ಹೋಗ್ತಿದ್ದವ್ರು.
ಅಯ್ಯ ಅವೆಲ್ಲ.
ಈಗ ನನ್ನ ಮಗಳು ಇವಳು.
ಹಲೋ ಹಾಯ್ ಫ್ರೆಂಡ್ಸ್, ನೋಡಿ. ಹಲೋ ಹಾಯ್ ಫ್ರೆಂಡ್ಸ್, ನೋಡಿ ಇವರೆಲ್ಲ ನನ್ನ ಚಿಕ್ಕಮ್ಮಂದಿರು, ಪರಿಚಯ ಮಾಡ್ಕೊಡ್ತಾರೆ ನೋಡಿ ಅವ್ರೆ.
ಹಾಯ್ ಹಾಯ್ ಹಾಯ್, ನಾನು ರಾಧಾ.
ಹೇಳಿ.
ನಾನು ಸರೋಜ. ನಾನು ರಮಾಮಣಿ. ನಾನು ಶಿವರಂಜಿನಿ. ನಾನು ಶಶಿಕಲಾ.
ನಾನು ರೂಪ. ಇವರೆಲ್ಲ ನನ್ನ ಚಿಕ್ಕವರಿಂದ ತುಂಬ ಪ್ರೀತಿಯಿಂದ ಬೆಳೆಸಿದವರು. ಇವಾಗ ನಾನು ಅವ್ರ ಹತ್ರಕ್ಕಿದ್ದೀನಿ ನೋಡಿ. ಓಕೆನಾ? Thank you.
ಒಂದು ವರ್ಷ Difference ಇರ್ಬೋದು ಅಷ್ಟೇ.
ಒಂದು ವರ್ಷ 2 ವರ್ಷ ಇಲ್ಲ, ಎಲ್ಲ 10-15 ವರ್ಷ ಡಿಫ್ರೆನ್ಸ್ ಇದ್ದಾರೆ ಫ್ರೆಂಡ್ಸ್.
ಎಸ್ ಎಸ್ ಹಂಗಂತ ಬಹಳ ಮುಖ್ಯ ಅಲ್ಲ.
ನಂಬೇಡಿ ಇವ್ರನ್ನ,
Yes, correct.
ನಂಬೇಡಿ, ತುಂಬ ಸುಳ್ಳು ಹೇಳ್ತಾರೆ. ನನಗಿನ್ನ 10-15 ವರ್ಷ ಡಿಫ್ರೆನ್ಸ್ ಇದೆ ನಮ್ಮ ಚಿಕ್ಕಮ್ಮಂದಿರು.
ನಾವೆಲ್ಲ ಜೊತೆಲಿ ಆಡಿ ಬೆಳೆದಿರೋದು.
ಇವತ್ತು ಏನಂದ್ರೆ ಇಲ್ಲಿ ನಮ್ಮ ಇವರು ಲಾಸ್ಟ್ನೇ ಆಂಟಿ ಇದ್ದಾರೆ ನೋಡಿ, ಇವ್ರ ಹೆಸರು ಶಶಿಕಲಾ ಅಂತ.
ಆರನೇವರು, ಏಳನೇವರು, ಏಳನೇ.
ಏಳನೇವರು, ಸಾರಿ ನಾಳೆ ನಾನೇ ಮರ್ತ್ಬಿಟ್ಟೆ. ಆರನೇವ್ರು ಇವರು. ಇವ್ರು ಬಂದ ಇನ್ನು ಎರಡನೇ ಆಂಟಿ ಬಂದಿಲ್ಲ, ನಮ್ಮಮ್ಮ ಬಂದಿಲ್ಲ, ಹುಷಾರಿಲ್ಲ.
ನಾನು ಮೂರನೇ ಆಂಟಿ.
ಇವ್ರು ಬಂದು ನೋಡಿ ನನ್ನ ಮೂರನೇ ಆಂಟಿ ರಾಧಾ ಅಂತ, ಮತ್ತೆ ಇವರು ಸರೋಜಾ ಅಂತ.
ಮೂರನೇವರು. ನಾಲ್ಕನೇವರು
ಇವ್ರು ಬಂದು ಬ್ಯಾಂಗ್ಳೂರೇ, ಇವರು ಶಿವಮೊಗ್ಗ ಸರೋಜಾ ಅಂತ.
ಶಿವಮೊಗ್ಗ.
ಇವರು ರಮಾಮಣಿ, ಇವರು ಕೂಡ ಬ್ಯಾಂಗ್ಳೂರಲ್ಲೇ ಇರೋದು.
ನಮ್ದು ಬ್ಯಾಂಗ್ಳೂರು.
ಇವ್ರು ಶಿವರಂಜನಿ, ಇವರು ಕೂಡ ಬ್ಯಾಂಗ್ಳೂರು. ಎಲ್ಲ ಹತ್ರ ಹತ್ರ ಇದ್ದೀವಿ. ಇವ್ರು ಮಾತ್ರ ಸ್ವಲ್ಪ ಸ್ವಲ್ಪ ದೂರ ಇದ್ದಾರೆ ಶಿವಮೊಗ್ಗದವರು. ಓಕೆನಾ? ಇವರು ಕೂಡ ಬ್ಯಾಂಗ್ಳೂರೇ, ಎಲ್ಲ ನಿಯರ್ ಬೈ ಇದ್ದೀವಿ. ಇವ್ರದ್ದು ಇವತ್ತು ಏನೇನಂಟಿ ಹೋಮ, ಯಾವ ಗಣಹೋಮ ಮತ್ತು ನವಗ್ರಹ ಶಾಂತಿ, ಈಶ್ವರನ ಪೂಜೆ ಎಲ್ಲ ಮಾಡಿಸಿದ್ರು.
ಹೋಮ ಪೂಜೆ. ಹೋಮ, ಗಣಹೋಮ, ನವಗ್ರಹ ಈಶ್ವರನ ಪೂಜೆ,
ಸೊ ಇವತ್ತೆಲ್ಲರೂ ಕೂಡ ಸಿಕ್ಕಿದ್ದಾರೆ. ಆದರೆ ಇಬ್ಬರು ಮಿಸ್ ಆಗಿದ್ದಾರೆ, ನಮ್ಮಮ್ಮ ಒಬ್ಬರು ಮತ್ತು ಎರಡನೇ ಆಂಟಿ ತುಮಕೂರವರು ಗಿರ್ಜಾ ಅಂತ, ಅವ್ರು ಬಂದಿಲ್ಲ. ಸೊ ಅಂದವೇ ಇದ್ದಾರಂತೆ, ಬರ್ತಾ ಇದ್ದಾರೆ.
ಆಂದವೇ ಇದ್ದಾರೆ.
ಬಂದರೆ ಅವ್ರನ್ನೂ ಕೂಡ ಪರಿಚಯ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಓಕೆನಾ? ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ, ಮತ್ತೆ ವಿಡಿಯೋ ಮಾಡ್ತೀನಿ, ಕಾಲ್ ಮಾಡ್ತೀನಿ.
ನೋಡಿದ್ರಲ್ಲ, ಇವರೆಲ್ಲ ನನ್ನ ಚಿಕ್ಕಮ್ಮಂದಿರು. ಅಂದರೆ ನಾನು ಬೆಳೆದಿದ್ದು ನಮ್ಮ ಅಜ್ಜಿ ಮನೇಲಿ ಚಿಕ್ಕ ಮಗು ಇದ್ದಾಗ. ನನಗೂ ನನ್ನ ತಂಗಿಗೂ 2 ಇಯರ್ಸ್ ಅಷ್ಟೇ ಡಿಫ್ರೆನ್ಸು. ಆವಾಗ ಇವರೆಲ್ಲ ನನ್ನ ಚಿಕ್ಕವರಿಂದ ಪ್ರೀತಿಯಿಂದ ಬೆಳೆಸಿದ್ದಾರೆ ಕೂಡ. ಅವ್ರ ಜೊತೆ ಎಲ್ಲ ಆಟ ಆಡಿದ್ದೀನಿ. ಅಂದರೆ ಎಲ್ಲರಿಗೂ ಒಂದು 10-15 ವರ್ಷ ಡಿಫ್ರೆನ್ಸ್ ಇದೆ ಅಷ್ಟೇ. ಸೊ ಎಲ್ಲ ನೋಡ್ಬೋದು. ಇವ್ರ ಜೊತೆ ಎಲ್ಲ ತುಂಬಾ ಟೈಮ್ನ ಸ್ಪೆಂಡ್ ಮಾಡಿದೆ. ಮೊನ್ನೆ ಸಿಕ್ಕಿದ್ರಲ್ಲ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಕೂಡ. ಪೂಜೆಯಲ್ಲಿ ಇಷ್ಟು ಜನ ನಮ್ಮ ಚಿಕ್ಕಮ್ಮಂದಿರಿದ್ದರು. ಇನ್ನೂ ಎಲ್ಲ ರಿಲೇಟಿವ್ಸ್ ಬಂದಿದ್ದರು, ಬಟ್ ಆದರೆ ನಾನು ಇಷ್ಟೇ ಜನದಲ್ಲಿ ನಾನು ಫೋಟೋ ತೊಗೊಂಡಿದ್ದು. ಮತ್ತು ಊಟಕ್ಕೆ ಹೋದ್ವಿ. ನೋಡ್ಬೋದು ನೀವು, ಅಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ಚೌಟ್ರಿ ಥರ ಇದು ಮಾಡಿದ್ದಾರೆ. ಅಲ್ಲಿ ಊಟ ಅರೇಂಜ್ ಮಾಡಿದರು ಸತ್ಯನಾರಾಯಣ ಪೂಜೆದು. ಇನ್ನು ಇವ್ರು ಬಂದು ನನ್ನ ಕೊನೆ ಸಿಸ್ಟರ್, ಓಕೆನಾ, ವೈಭವಿ ಅಂತ. ಇವರು ಕೂಡ ವರ್ಕ್ ಮಾಡ್ತಾ ಇದ್ದಾರೆ ನಾರ್ದನ್ ಟ್ರಸ್ಟ್ ಕಂಪನಿಯಲ್ಲಿ. ನಮ್ಮ ಮನೆಯಿಂದ ನಾನು ನನ್ನ ತಂಗಿ ಅಷ್ಟೇ ಹೋಗಿದ್ದಿದ್ದು. ನಮ್ಮ ತಾಯಿ ಮತ್ತು ಸಿಸ್ಟರು ಬ್ರದರ್ ಯಾರೂ ಬಂದಿರಲಿಲ್ಲ. ಪೂಜೆ ಇತ್ತಲ್ವ, ಸೊ ಯಾರಾದರೂ ಮನೆಯಿಂದ ಒಬ್ಬರು ಹೋಗಲೇಬೇಕು ಅಂಥೇಳಿ ಹೋಗಿದ್ವಿ. ಇದರಿಂದ ನಮಗೇನಂತ ಅಂದರೆ, ನಮ್ಮ ಪೂಜೆಗೆ ಹೋಗಿ ಕತೆ ಕೇಳೋದ್ರಿಂದ ಒಳ್ಳೆಯದು. ಮತ್ತು ನಾವು ಎಲ್ಲ ಪೂಜೆಗೂ ಹವನ ಏನಕ್ಕೆ ಹೋಗೋದ್ರಿಂದ ನಮಗೂ ಕೂಡ ಒಳ್ಳೆಯದಾಗತ್ತೆ ಅನ್ನೋ ಒಂದು ನಂಬಿಕೆಯಿಂದ ಹೋಗ್ತಾಯಿದ್ದೀವಿ. ನೆಕ್ಸ್ಟು ನಾನು ನಮ್ಮ ಮನೆಯಲ್ಲಿ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಮಾಡಿದಾಗ ಖಂಡಿತ ವ್ಲಾಗ್ ಮಾಡಿ ನಾನು ಪೂಜೆದು ಡೀಟೇಲ್ಸು ಮತ್ತು ಅದರಿಂದ ನಾನು ಏನು ಅಂದ್ಕೊಂಡಿದ್ದೆ ಅಚೀವ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮದೆಲ್ಲ ಅಚೀವ್ ಆಗಲಿ ಅಥವಾ ನಾವು ಸಾಧನೆ ಮಾಡಿದ್ಮೇಲೆ ಅಥವಾ ನಮ್ಗೆ ಒಳ್ಳೇದಾದಮೇಲೆ ಮಾಡಬೇಕು ಅಂತ ಏನಿಲ್ಲ, ಅದಕ್ಕೂ ಮುಂಚೆ ಮಾಡಬಹುದು, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಜಸ್ಟು ಅಲ್ಲಿ ಸೆಲ್ಫಿ ವಿಡಿಯೋ ತೊಗೊಂಡಿರೋ ಅಂಥದ್ದು. ನಮ್ಮ ಆಂಟಿ ಹಿಂದೆಯೇ ಕೂತಿದ್ದಾರೆ, ಅವರು ಹಾಯ್ ಹೇಳ್ತಾ ಇದ್ದಾರೆ ನೋಡಿ. ಹಾಗೆ ಜಸ್ಟ್ ಎಲ್ಲರ ಜೊತೆ ವೀಡಿಯೋ ಫೋಟೋಸು ಎಲ್ಲ ಜಸ್ಟ್ ತುಂಬ ದಿನ ಆದಮೇಲೆ ಸಿಕ್ಕಿದ್ರಲ್ಲ, ವೀಡಿಯೋ ಮತ್ತು ಫೋಟೋ ಎಲ್ಲ ಮಾಡ್ಕೊಂಡ್ವಿ. ಮತ್ತು ನನ್ನ ಸಿಸ್ಟರು, ನನ್ನ ಚಿಕ್ಕಮ್ಮ ಎಲ್ಲರೂ ಒಂದು ಸೆಲ್ಫಿ ತೊಗೊಂಡ್ವಿ. ಸೊ ಈ ರೀತಿ ನನ್ನ ಗುರುವಾರದ ದಿನದ ದಿನಚರಿ ಆಗಿತ್ತು. ಸೊ ನೋಡ್ಬೋದು, ತುಂಬಾ ಖುಷಿ ಆಯಿತು. ಹೋಮ ಮತ್ತು ಪೂಜೆಗೆಲ್ಲ ಹೋಗ್ಬಿಟ್ಟು ಪ್ರಸಾದ ತೊಗೊಂಡು ಮತ್ತು ನಮ್ಮ ಚಿಕ್ಕಮ್ಮಂದಿರ ಜೊತೆಗೆಲ್ಲ ಮತ್ತೆ ಮಾತಾಡಿ ಅವರ ಮನೆಗೆ ಹೋದ್ವಿ. ತುಂಬ ಮಳೆ ಸ್ಟಾರ್ಟ್ ಆಗೋಯ್ತು ಅವತ್ತು ಪೂಜೆ ಎಲ್ಲ ಆದಮೇಲೆ. ಸೊ ಒಂದು 4:30 5 ಗಂಟೆ ಆಯಿತು ಮನೆಗೆ ಹೋಗೋ ಹೊತ್ತಿಗೆ. ಮಳೆ ಬಂದಮೇಲೆ ಅವ್ರ ಮನೆಯಲ್ಲಿ ಸ್ವಲ್ಪ ಹೊತ್ತಿದ್ದು ಆಮೇಲೆ ರಿಟರ್ನ್ ಆಗಿದ್ದು. ಸೊ ನೋಡ್ಬೋದು ನೀವು, ಫೋಟೋಸ್ ಎಲ್ಲ ಚೆನ್ನಾಗಿದೆ ಅಂತ ಅಂದ್ಕೊಂಡು ನಾವು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಜಸ್ಟ್ ಫಾರ್ ತುಂಬಾ ತುಂಬ ವರ್ಷವೇ ಆಗೋಗಿತ್ತು. ನಮ್ಮ ಸಿಸ್ಟರ್ ಮದುವೆಗಳೆಲ್ಲ ನಾವು ಮೀಟ್ ಮಾಡಿದ್ದು ಆದಮೇಲೆ ಇದೇ ಫಸ್ಟ್ ಟೈಮ್ ನಾವು ಪೂಜೆಯಲ್ಲಿ ಎಲ್ಲರನ್ನೂ ಕೂಡ ಭೇಟಿ ಮಾಡಿದ್ದು.
ನೋಡ್ಬೋದು ನೀವು. ಇದು ಜಸ್ಟ್ ಸೆಲ್ಫಿ ವಿಡಿಯೋ ಮಾಡಬೇಕಾದ್ರೆ ಹಿಂದೆ ಕೂತಿದ್ರು ಅನ್ನಲ್ಲ, ಆ ವಿಡಿಯೋ ಇಲ್ಲಿ ಹಾಕಿದ್ದೀನಿ ನೋಡಿ. ಹಾಯ್ ಮಾಡ್ತಾಯಿದ್ದಾರೆ ಎಲ್ಲರಿಗೂ, ಎಲ್ಲರಿಗೂ ಹಾಯ್ ಅಂತ ಹೇಳ್ತಾ ಇದ್ದಾರೆ ನಮ್ಮ ಚಿಕ್ಕಮ್ಮ. ಇವಳಿಗೆ ಮತ್ತು ಇನ್ನೊಬ್ಬರು 6ನೇ ಆಂಟಿ ಮತ್ತು 7ನೇ ಆಂಟಿ ಇದೆಲ್ಲ, ಇವರಿಬ್ಬರಿಗೆ ಹೋಗೆ ಬಾರೆ ಅಂತ ಕರಿತೀವಿ. ಯಾಕಂದರೆ ಚಿಕ್ಕ ಹುಡುಗರಿಂದ ನಾವು ಚಿಕ್ಕ ವಯಸ್ಸಿಂದ ಚಿಕ್ಕ ಚಿಕ್ಕವರಾಗಿರೋದ್ರಿಂದ ಇವರು ಸ್ವಲ್ಪ ಚಿಕ್ಕವರಿದ್ದರು, ಅವಾಗ ಹೋಗೆ ಬಾರೆ ಅಂತೀವಿ. ಇನ್ನೆಲ್ಲರಿಗೂ ನಾನು ಆಂಟಿ ಅಂತ ಕರಿತೀವಿ, ಚಿಕ್ಕಮ್ಮ ಅಂತ ಕರಿತೀವಿ. ಅವರಿಬ್ರಿಗೆ ಬಿಟ್ಟು ಒಂಥರ ಫ್ರೆಂಡ್ಸ್ ಥರ ಇದ್ವಿ ನಾವು ಊರಲ್ಲಿ. ಸೊ ಅದೇ ರೀತಿಯೇ ಈಗಲೂ ಕೂಡ ಟ್ರೀಟ್ ಮಾಡ್ತಾಳೆ ಅವಳು. ಅವಳು ಇವಳು ಅಂತ ಅಂತೀವಿ, ಬೇಜಾರು ಮಾಡ್ಕೊಬೇಡಿ. ಇವಳು ಮತ್ತು ಇನ್ನೊಬ್ಳು ಶಿವರಂಜಿನಿ ಅಂತ ಹೇಳಿದ್ವಲ್ಲ, ತುಂಬಾ ನಾವು ಕ್ಲೋಸ್ ಇದ್ವಿ ಆವಾಗ. ಸೊ ನೋಡಿ ಇಲ್ಲಿದ್ದಾರಲ್ಲ ಅಂಕಲ್, ಫೋಟೋ ತೆಕ್ಕೊಳ್ಳೋಕ್ಕಾಗಲಿಲ್ಲ, ಅವರೇ ನಮ್ಮ ಅಂಕಲ್ಲು. ಸೊ ಎಲ್ಲರೂ ಅವ್ರ ರಿಲೇಟಿವ್ಸ್ ಬಂದಿದ್ರಲ್ಲ, ಊಟ ಎಲ್ಲ ಆದಮೇಲೆ ಪೂಜೆ ಎಲ್ಲ ಮುಗಿದು ಸ್ವಲ್ಪ ಕೂತ್ಕೊಂಡು ಮೀಟಿಂಗ್ ಮಾಡ್ತಾಯಿದ್ರು ಟೆಂಪಲ್ ಹತ್ರ ಅಷ್ಟೇ. ಸೊ ನೋಡ್ಬೋದು ನೀವು, ಇಷ್ಟು ವೀಡಿಯೋ ಮಾಡಲಿಕ್ಕೆ ನನಗೇನು ಅಷ್ಟು ಟೈಮ್ ಇರಲಿಲ್ಲ. ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೊಗೊಂಡು ನಾನು ಅದನ್ನು ಜಾಯಿಂಟ್ ಮಾಡಿ ವೀಡಿಯೋ ಮಾಡಿರೋ ಅಂಥದ್ದು. ಸೊ ಇಷ್ಟು ನನ್ನ ಚಿಕ್ಕಮ್ಮಂದಿರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಸತ್ಯನಾರಾಯಣ ಪೂಜೆ, ಗಣಹೋಮ ಮತ್ತು ಈಶ್ವರನ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಆಂಟಿ ಮನೆಗೆ ಹೋದ್ವಿ. ಅಲ್ಲಿ ನಮ್ಮ ಆಂಟಿ ಜೊತೆಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವರು ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ಕೊಟ್ರು ಎಲ್ಲರಿಗೂ. ಎಲ್ಲರೂ ಆನ್ the way ಇರೋದ್ರಿಂದ, ಮೀನ್ಸ್ ಬ್ಯಾಂಗ್ಳೂರಲ್ಲೇ ಇರೋದ್ರಿಂದ 3 ಜನನೂ ಹೋದರು. ಮತ್ತು ಇನ್ನೊಬ್ಬರು ಶಿವಮೊಗ್ಗ ಆಂಟಿ ಮಾತ್ರ ನಮ್ಮ ಆಂಟಿ ಮನೇಲಿ ಉಳ್ಕೊಂಡಿದ್ರು. ಇನ್ನೆಲ್ಲರೂ ಅವ್ರವ್ರ ಮನೆಗೆ ಹೋದರು. ನಾವು ಸ್ವಲ್ಪ ಹೊತ್ತು ಇದ್ದು ನಮ್ಮ ಮನೆಗೆ ರಿಟರ್ನ್ ಆದ್ವಿ. ನೋಡಿ, ಸತ್ಯನಾರಾಯಣ ಪೂಜೆಗೆ ನಿಮಗೂ ಕೂಡ ಎಲ್ಲರಿಗೂ ಒಳ್ಳೆಯದಾಗಲಿ. ಸತ್ಯನಾರಾಯಣ ಪೂಜೆ ಯಾಕೆ ಮಾಡಬೇಕು, ಏನಕ್ಕೆ ಮಾಡಬೇಕು, ಮಾಡಿದ್ರೆ ಏನೇನು ಫಲ ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೂಡ ಸತ್ಯನಾರಾಯಣ ಮತ್ತು ಈಶ್ವರನ ಆಶೀರ್ವಾದ ಪಡ್ಕೊಳ್ಳಿ, ದರ್ಶನ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಹಾಕಿದ್ದೀನಿ. ನಿಮಗೂ ಕೂಡ ಒಳ್ಳೆಯದಾಗಲಿ. ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನಗೂ ಕೂಡ ಒಳ್ಳೆಯದಾಗಲಿ ಅಂತ ಹಾರೈಸಿ. ಸೊ ನಾನು ಕೂಡ ಸತ್ಯನಾರಾಯಣ ಪೂಜೆ, ಈಶ್ವರಂದು ಪೂಜೆ, ನವಗ್ರಹ ಪೂಜೆ ಆದಷ್ಟು ಬೇಗ ನಮ್ಮ ಮನೆಯಲ್ಲಿ ಮಾಡೋಣ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್.
ಶಶಿಕಲಾ, ಏನು ಮಾಡ್ತಾ ಇದೀಯಾ?
ಕಾಫಿ ಮಾಡ್ತಾ ಇದ್ದೀನಿ.
ಹಂಗೆ ನನಗೂ ಮಾಡೆ ಸ್ವಲ್ಪ.
ಹ್ಞೂ, ಹೋಗಿ ತೊಗೊಂಬರ್ತೀನಿ.
ಏನು ತರ್ತೀಯಾ?
ಕಾಫಿ ತೊಗೊಂಬರ್ತೀನಿ. ಏನು ಇವಳು ಬಂದು ಕೆಲಸ ಮಾಡ್ಕೊಡ್ತಾಳೆ.
ಬೇಜಾರು ಮಾಡ್ಕೊಂಬೇಡ,
ಬಂದಿದ್ದು ಕಾಫಿ ತೊಗೊಬಂತ ಆರ್ಡ್ರ್ ಮಾಡ್ತಾಳೆ.
ತಗೊಂಬರ್ತೀಯ ಮೇಲಕ್ಕೆ?
ತೊಗೊಂಬರ್ತೀನಿ ಹೋಗಿ, ಪರವಾಗಿಲ್ಲ ಪಾಪ, ನೀವು ಬಂದಿರೋದೇ ಅಪರೂಪ, ತೊಗೊಬರ್ತೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಆಂಟಿ ಹೇಗೆ ಮಾತಾಡ್ತಾರೆ ಅಂತ. ನಾ ಹೀಗೇನೆ ಮಾತಾಡೋದು, ಹೋಗೆ ಬಾರೆ ಅಂತ. ಕಾಫಿ ತೊಗೊಂಬರ್ತೀನಿ ಹೋಗೆ, ತುಂಬ ಅಪರೂಪಕ್ಕೆ ಬಂದಿದ್ಯಾ ಅಂತ ಹೇಳಿದ್ಲು. ಅವರು ಒಳಗಡೆನೇ ಒಂದು ಡೂಪ್ಲೆಕ್ಸ್ ಥರ ಏನು ಮಾಡ್ಕೊಂಡಿದ್ದಾರೆ. ಸೊ ಮೇಲ್ಗಡೆ ಹೋಗ್ತಾ ಇದ್ದೀನಿ ನೋಡಿ.
ಮತ್ತು ನಮ್ಮ ಅಂಕಲ್ ಅಲ್ಲೇ ಕೂತ್ಕೊಂಡೇನೋ ಮಾತಾಡ್ತಾಯಿದ್ರು. ಸೊ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಮೇಲ್ಗಡೆ ಬಂದೆ. ಇಲ್ಲಿ ನಮ್ಮ ಚಿಕ್ಕಮ್ಮ ಮತ್ತು ನನ್ನ ಲಾಸ್ಟ್ನೇ ತಂಗಿ ಕುತ್ಕೊಂಡೇನೋ ಮಾತಾಡ್ತಾ ಇದ್ದಾರೆ ನೋಡಿ.
ಏನು ಮಾಡ್ತಾ ಇದ್ದೀರಾ?
ಅವಳು ವಿಡಿಯೋ ಕಾಲಲ್ಲಿ ನನ್ನ ಎರಡನೇ ಆಂಟಿ ಬಂದಿಲ್ಲ ಅಂತ ಹೇಳಿದ್ನಲ್ಲ, ಅವ್ರ ಜೊತೆ ಮಾತಾಡ್ತಾ ಇದ್ದಾಳೆ.
ಏನು ಮಾಡ್ತಾ ಇದ್ದೀರಾ?
ಸೊ ಇಷ್ಟು ಈ ದಿನದ ಗುರುವಾರದ ವ್ಲಾಗ್ ಆಗಿತ್ತು. ಸೊ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಸತ್ಯನಾರಾಯಣ ಮತ್ತು ಈಶ್ವರ ಗಣಹೋಮ ಎಲ್ಲರಿಗೂ ನಾನು ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇಷ್ಟು ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. Please ಯಾರೆಲ್ಲ ವಾಚ್ ಮಾಡಿದ್ದೀರಾ ಅಥವಾ ವಿಡಿಯೋಗೆ ನ್ಯೂ ಸಬ್ಸ್ಕ್ರೈಬರ್ ಆಗಿದ್ದೀರಾ, ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಕೊಡಿ ಒಂದು. ಇದು ನನ್ನ ವಿಡಿಯೋ ಮಾಡಲಿಕ್ಕೆ ಒಂದು ನಿಮ್ಮ ಕಡೆಯಿಂದ ಒಂದು ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. Thank you. ಮತ್ತು ವಿಡಿಯೋಗೆ ಏನಾದರೂ ನಿಮಗೆ ಅನಿಸಿಕೆ ಇದ್ದರೆ ಕಾಮೆಂಟ್ ಮಾಡಿ. Thank you.